ಅಂತರ್ಪಟ ಭಾಗ 18. ಮಾಯಿಯನ್ನು ಅರಸಿ ದೇವಸ್ಥಾನಕ್ಕೆ ಬಂದಿದ್ದೆ. ನನ್ನ ಕಣ್ಣುಗಳು ಅವರನ್ನೇ ಹುಡುಕಾಡತೊಡಗಿದ್ದವು. ಕಲ್ಯಾಣಿಯ ಬಳಿ ಬಂದು ತಡಕಾಡಿದೆ. ಅವರೆಲ್ಲೂ ಕಾಣಲಿಲ್ಲ. ಅರೆ, ಎಲ್ಲಿ ಇವರು? ಪೂಜೆ ಮುಗಿಸಿ ಬೇಗನೆ ಹೊರಟು ಬಿಟ್ಟರೆ? ನನ್ನ ಮುಖ ಬಾಡಿತು. ನನ್ನ ಹೆಗಲ ಮೇಲೆ ಯಾರದೋ ಕೈ ಸ್ಪರ್ಶ. ಹಿಂದೆ ತಿರುಗಿದೆ. ಮಾಯಿ? ಯಾರನ್ನ ಹುಡುಕುತ್ತಿದ್ದೀಯ ಪುಟ್ಟಿ? ಅದೇ ಅಕ್ಕರೆಯಿಂದ ಕೇಳಿದರು. ಅವರನ್ನು ಕಾಣುತ್ತಲೇ ನನ್ನ ಮುಖದಲ್ಲಿ ಸುಂದರ ನಗುವರಳಿತು. ನಿಮ್ಮನ್ನೇ ಮಾಯಿ ಎಂದೆ. ಅವರ ಮೊಗದಲ್ಲೂ ಮಂದಹಾಸ. ನಾನು ನಿನಗೋಸ್ಕರವೇ ಕಾಯುತ್ತಿದ್ದೆ. ನೀನು ಬರಬಹುದು ಎಂದು ಒಳಮನಸ್ಸು ಹೇಳುತ್ತಿತ್ತು. ಮೊನ್ನೆ ಯಾಕೆ ಬರಲಿಲ್ಲ? ನಾನು ಕಾದು ಸುಸ್ತಾಗಿ ಹೊರಟು ಹೋದೆ ಎಂದರು. ಅಂದರೆ ಇವರ ಮನದಲ್ಲೂ ನನ್ನ ಮೇಲೆ ವಿಶೇಷ ಪ್ರೀತಿ ಇದೆಯೇ? ನಾನು ಇವರ ಬಗ್ಗೆ ಏನು ಯೋಚಿಸುತ್ತೇನೋ ಇವರೂ ನನ್ನ ಬಗ್ಗೆ ಅದನ್ನೇ ಯೋಚಿಸುತ್ತಾರೆಯೇ? ನನ್ನ ಮನ ಹೂವಾಯಿತು. ಮೊನ್ನೆ ಏನಾಗಿತ್ತು ನನಗೆ? ಯೋಚಿಸಿದಾಗ ನೆನಪಾಗಿತ್ತು, ಆ ರಾಕ್ಷಸ ಕಾಡಿನಲ್ಲಿ ಬಿಟ್ಟು ಹೋಗಿದ್ದನಲ್ಲ, ಅದಕ್ಕೆ ಬರಲಾಗಲಿಲ್ಲ. ಹಾಂ, ಮೊನ್ನೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬರೋಕಾಗಲಿಲ್ಲ ಎಂದೆ. ಮುತ್ತುಗದ ಮರದ ಕೆಳಗಿದ್ದ ಕಟ್ಟೆಯ ಮೇಲೆ ಕುಳಿತೆವು. ನಸುಗೆಂಪು ಬಣ್ಣದ ಪುಟ್ಟ ದಳಗಳು ಅಲ್ಲಲ್ಲಿ ಉದುರಿ ವಾತಾವರಣವನ್ನು ತಂಪಾಗಿಸಿದ್ದವು. ತಗೋ, ಪ್ರಸಾದ ತಿನ್ನು ಎನ್ನುತ್ತಾ ಕಾಗದದ ಬಟ್ಟಲಲ್ಲಿದ್ದ ಪಂಚಾಮೃತವನ್ನು ನನ್ನ ಕೈಗಿತ್ತರು. ನಾನು ಒಂದಿನಿತ್ತಷ್ಟನ್ನೇ ತಿಂದು ಮಿಕ್ಕಿದ್ದನ್ನು ಅವರಿಗೆ ವಾಪಸು ಕೊಟ್ಟೆ. ಯಾಕೆ ಪುಟ್ಟಿ, ಸ್ವಲ್ಪ ಮಾತ್ರ ತಿಂದೆ, ಚೆನ್ನಾಗಿಲ್ವಾ ಕೇಳಿದರು. ಮಾಯಿ, ಪ್ರಸಾದವನ್ನು ಯಾರೂ ರುಚಿ ನೋಡೋದಿಲ್ಲ. ನೀವು ನಿಮ್ಮ ಮಗನಿಗೋಸ್ಕರ ಅಲ್ವಾ ಪೂಜೆ ಮಾಡೋದು? ಎಲ್ಲ ಪ್ರಸಾದ ನನಗೆ ಕೊಟ್ಟರೆ ಹೇಗೆ? ನಿಮ್ಮ ಮಗನಿಗೂ ಹೋಗಿ ಕೊಡಿ ಎಂದೆ. ಅವರ ಮುಖ ಕಳೆಗುಂದಿತು. ನಾನು ಪೂಜೆ ಮಾಡಿಸಿರೋ ಪ್ರಸಾದನ ಅವನು ತಿನ್ನುವುದಾ ಎಂದು ವಿಷಾದದ ನಗೆ ನಕ್ಕರು. ನನಗೆ ವಿಚಿತ್ರವೆನಿಸಿತು. ಅಂದರೆ ಏನು ಮಾಯಿ ನಿಮ್ಮ ಮಾತಿನ ಅರ್ಥ? ಹುಬ್ಬು ಬೆಸೆದು ಕೇಳಿದೆ. ಅವರು ಕೃತಕ ನಗೆಯನ್ನು ತಂದುಕೊಂಡು, ಅಂದರೆ ಅವನಿಗೆ ದೇವರು ಪೂಜೆ ಪುನಸ್ಕಾರ ಎಲ್ಲ ನಂಬಲ್ಲ, ಇನ್ನು ಪ್ರಸಾದ ತಿನ್ನೋದಂತೂ ದೂರದ ಮಾತು ಎಂದರು. ಅವರ ನಗುಮುಖದ ಹಿಂದಿದ್ದ ನೋವು ನನಗೆ ಅಸ್ಪಷ್ಟವಾಗಿ ಗೋಚರಿಸಿತು. ಏನನ್ನೋ ಮುಚ್ಚಿಡುತ್ತಿದ್ದಾರೆ ಎನಿಸಿತು. ಅವರಿಗೆ ಹೇಳಬೇಕೆನ್ನಿಸಿದ್ದರೆ ಖಂಡಿತ ಹೇಳುತ್ತಿದ್ದರು. ಏನೋ ಹಂಚಿಕೊಳ್ಳಲಾಗದ ನೋವಿರಬಹುದು. ಅದನ್ನು ಕೆಣಕಿ ಅವರಿಗೆ ದುಃಖ ಕೊಡುವುದು ಬೇಡವೆಂದುಕೊಂಡೆ. ಪರ್ವಾಗಿಲ್ಲ ಬಿಡಿ, ನೀವು ತಾಯಿಯಾಗಿ ಸಿಕ್ಕಿರುವುದೇ ಅವರ ಅದೃಷ್ಟ. ನೀವೇ ಇರುವಾಗ ಅವರಿಗೆ ಇನ್ಯಾವ ದೇವರ ಅವಶ್ಯಕತೆ ಇದೆ ಎಂದು ಕಿರುನಗೆ ಬೀರಿದೆ. ಅವರ ಮುಖದಲ್ಲಿ ನಗು ಮೂಡಲಿಲ್ಲ. ಮಾಯಿ, ನನಗೆ ನಿಮ್ಮ ಜೊತೆ ಮಾತಾಡೋಕೆ ಏನೋ ಖುಷಿ, ಯಾಕೋ ಗೊತ್ತಿಲ್ಲ. ಯಾವಾಗಲೂ ನಿಮ್ಮ ಜೊತೆಯೇ ಇರಬೇಕು ಅನಿಸುತ್ತೆ ಎಂದೆ. ಅವರು ನಗುತ್ತಾ, ಹಾಂ, ನನ್ನ ಮಗನ್ನ ಮದುವೆಯಾಗಿ ಬಿಡು, ಯಾವಾಗಲೂ ನನ್ನ ಜೊತೆಯಲ್ಲೇ ಇರಬಹುದು ಎಂದರು. ಅವರು ತಮಾಷೆಗೆ ಹೇಳಿದ್ದರೆಂದು ನನಗೆ ಅರ್ಥವಾಗಿತ್ತು. ಈ ಕಾರಣದಿಂದಾದರೂ ಅವರು ನಕ್ಕರಲ್ಲ ಎಂಬುದೇ ಸಮಾಧಾನ ನನಗೆ. ನನ್ನದೇನೂ ಅಭ್ಯಂತರವಿಲ್ಲ, ನಿಮ್ಮ ಮಗನನ್ನು ಒಪ್ಪಿಸಿ ಎಂದು ಕಣ್ಣು ಮಿಟುಕಿಸಿ ನಕ್ಕೆ. ಅವನನ್ನು ಒಪ್ಪಿಸುವುದು ಏನು ಬಂತು? ನಿನ್ನಂಥ ಸುಂದರವಾಗಿರೋ ಒಳ್ಳೆ ಹುಡುಗಿ ಸಿಕ್ಕರೆ ಯಾವ ಹುಡುಗ ತಾನೇ ಒಪ್ಪಲ್ಲ? ನೀನು ಹ್ಞೂ ಅಂದರೆ ನಾನು ಇವತ್ತೇ ನಮ್ಮ ಯಜಮಾನ್ರ ಜೊತೆ ಮಾತಾಡ್ತೀನಿ ನೋಡು ಎಂದು ಬಿಟ್ಟರು. ಅವರ ಮಾತು ಕೇಳಿ ನಾನು ಕಕ್ಕಾಬಿಕ್ಕಿಯಾಗಿದ್ದೆ. ಅಯ್ಯೋ ಮಾಯಿ, ನಾನು ತಮಾಷೆಗೆ ಹೇಳಿದ್ದು.
ಉಗುಳು ನುಂಗಿ ಹೇಳಿದೆ. ನೀನು ನನ್ನ ಮಗನ್ನ ನೋಡಿದ್ರೆ ಇವನನ್ನೇ ಮದುವೆ ಆಗ್ತೀನಿ ಅಂತ ತುದಿಗಾಲಲ್ಲಿ ನಿಂತುಬಿಡ್ತೀಯ, ಅಷ್ಟು ಚಂದ ಇದ್ದಾನೆ ನನ್ನ ಮಗ ಎಂದರು. ನನ್ನ ರಾಮ್ನಷ್ಟು ಚಂದ ಇರಲಾರ ಒಳಮನಸ್ಸು ನುಡಿದಿತ್ತು. ಹೌದಾ ಮಾಯಿ, ಹಾಗಾದ್ರೆ ನಾನು ಅವರನ್ನ ನೋಡೋದೇ ಬೇಡ ಎಂದೆ ನಗುತ್ತಾ. ಅವರು ನನ್ನ ನಗುವಿನಲ್ಲಿ ಶಾಮೀಲಾದರು. ಅವರೊಂದಿಗೆ ಮಾತನಾಡುತ್ತಾ ಸಮಯ ಸಾಗಿದ್ದೇ ತಿಳಿಯಲಿಲ್ಲ. ಕತ್ತಲು ಆವರಿಸತೊಡಗಿತು. ಮಾಯಿ, ಕತ್ತಲಾಗ್ತಾ ಬಂತು, ನಿಮಗೆ ತಡವಾಗುತ್ತಿರಬಹುದು, ಹೊರಡಿ ಎಂದೆ. ಪ್ರಜ್ಞಾ, ಯಾಕೋ ನಿನ್ನ ಬಿಟ್ಟು ಹೋಗೋಕೆ ಮನಸ್ಸೇ ಆಗ್ತಿಲ್ಲ. ಪರ್ವಾಗಿಲ್ಲ, ನನ್ನ ನಂಬರ್ ಕೊಡ್ತೀನಿ, ನೀನು ಫ್ರೀ ಇದ್ದಾಗ ನನಗೆ ಕಾಲ್ ಮಾಡು ಎಂದು ಅವರ ನಂಬರ್ ಕೊಟ್ಟರು. ನಾನು ಆಸ್ಥೆಯಿಂದ ಅವರನ್ನಪ್ಪಿ ಬೀಳ್ಕೊಟ್ಟೆ. ಅವರನ್ನು ಭೇಟಿ ಮಾಡಿ ಮನಸ್ಸು ಹಗುರವಾಗಿತ್ತು. ಇವರ ಸೊಸೆ ಆಗುವವಳು ಅದೃಷ್ಟ ಮಾಡಿರಬೇಕು. ರಾಮ್ ಸಿಗುವ ಮೊದಲೇ ಇವರು ನನಗೆ ಸಿಗಬೇಕಿತ್ತು. ನನ್ನ ಯೋಚನೆಗೆ ನನಗೇ ನಗು ಬಂದಿತ್ತು. ನೋಡು, ನಾನು ಅದನ್ನೆಲ್ಲ ಬೇಕು ಅಂತ ಮಾಡಲಿಲ್ಲ. ನಾನು ಯಾರ ಜೊತೆನೂ ಅಷ್ಟು ಕೆಟ್ಟದಾಗಿ ನಡೆದುಕೊಂಡಿರಲಿಲ್ಲ. ಆದರೆ ಅವತ್ತು ನನಗೆ ತುಂಬ ಕೋಪ ಬಂದಿತ್ತು. ನನ್ನಿಂದ ತಪ್ಪಾಗಿದೆ ಅಂತ ಗೊತ್ತು, ಅದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. I am really. ಮುಂದೆ ಯಾಕೋ ಮಾತುಗಳೇ ಬರಲಿಲ್ಲ. ಕನ್ನಡಿಯ ಮುಂದೆ ನಿಂತು ಪ್ರಾಕ್ಟೀಸ್ ಮಾಡುತ್ತಿದ್ದವನು ಅಸಮಾಧಾನದ ಉಸಿರು ಚೆಲ್ಲಿ ಹಾಸಿಗೆಯ ಮೇಲೆ ಕುಸಿದೆ. ಛೇ, ಯಾಕೆ ನನ್ನಿಂದ ಆಗುತ್ತಿಲ್ಲ? ನಾನು ತಪ್ಪು ಮಾಡಿದ್ದೀನಿ, ಆದರೆ ಕ್ಷಮೆ ಕೇಳೋದಿಕ್ಕೆ ಇಷ್ಟು ಒದ್ದಾಡ್ತಿದ್ದೀನಲ್ಲ. ಇದುವರೆಗೂ ಯಾವ ಹುಡುಗಿಯ ಎದುರು ತಲೆ ಬಾಗಿಲ್ಲ, ಇವಳ ಮುಂದೆ ಕ್ಷಮೆ ಕೇಳುವಂತಾಯಿತು, ಛೇ! ಯೋಚಿಸುತ್ತಾ ಕುಳಿತವನಿಗೆ ಕೆಳಗೆ ಯಾರೋ ಕಿರುಚಿದ್ದು ಕೇಳಿಸಿತು. ಅದು ಮಿಸೆಸ್ ವೈದೇಹಿಯವರ ಧ್ವನಿ. ಗಾಬರಿಯಿಂದ ಕೂಡಲೇ ಹೊರಗೋಡಿ ಬಂದೆ. ಅಂಗಳದಲ್ಲಿ ರಕ್ತ! ಅಚ್ಚ ಬಿಳುಪು ನೆಲದ ಮೇಲೆ ಕಣ್ಣಿಗೆ ಕುಕ್ಕುವಂತೆ ರಕ್ತದ ಕಲೆಗಳು. ಮಿಸೆಸ್ ವೈದೇಹಿ ನರಳುತ್ತಾ ಕೆಳಗೆ ಕುಳಿತು ಬಿಟ್ಟಿದ್ದರು. ರಂಗಜ್ಜ ತಕ್ಷಣ ಅಡುಗೆ ಮನೆಯಿಂದ ಓಡಿ ಬಂದರು. ಅಯ್ಯೋ ಅಮ್ಮೋರೆ, ಇದೇನು ಮಾಡಿಕೊಂಡ್ರಿ? ಗಾಜಿನ ಮೇಲೆ ಕಾಲಿರಿಸಿಬಿಟ್ರಾ? ಆತಂಕದಿಂದ ಕೇಳಿದರು. ನಾನು ಅವರ ಬಳಿಗೆ ಹೋಗಿ ಅವರ ತೋಳು ಹಿಡಿದು ನಿಧಾನವಾಗಿ ಕರೆತಂದು ಸೋಫಾದ ಮೇಲೆ ಕೂರಿಸಿದೆ. ಏನಾಯ್ತು ರಂಗಜ್ಜ? ಮಿಸೆಸ್ ವೈದೇಹಿಯನ್ನು ಉದ್ದೇಶಿಸಿ ಕೇಳಿದೆ. ಅವರನ್ನು ನೇರವಾಗಿ ಮಾತನಾಡಿಸಿ 5 ವರ್ಷಗಳೇ ಕಳೆದಿವೆ. ತಪ್ಪೆಲ್ಲ ನಂದೇ ವಿಭೋದಪ್ಪ. ಗಾಜಿನ ಲೋಟ ಕೈಜಾರಿ ಬಿದ್ದೋಯ್ತು. ಕ್ಲೀನ್ ಮಾಡೋಣ ಅಂತ ಅಡುಗೆ ಮನೆಗೆ ಹೋಗಿದ್ದು ಬರುವಷ್ಟರಲ್ಲಿ ದೇವಸ್ಥಾನದಿಂದ ಬಂದ ಅಮ್ಮೋರು ನೋಡದೆ ಕಾಲಿಟ್ಟು ಬಿಟ್ಟಿದ್ದಾರೆ ಎಂದರು. ಹೋಗಿ ಫಸ್ಟ್ ಏಡ್ ಬಾಕ್ಸ್ ತಗೊಂಡು ಬನ್ನಿ ಎಂದೆ. ನಾನು ಹೇಳಿದ್ದೇ ತಡ ಅವರು ತರಲು ಓಡಿದ್ದರು. ಮಿಸೆಸ್ ವೈದೇಹಿ ಕಣ್ತುಂಬಿಕೊಂಡು ಭಾವುಕರಾಗಿ ನನ್ನನ್ನೇ ನೋಡುತ್ತಿದ್ದರು. ನಾನು ಬೇರತ್ತ ನೋಟ ಹರಿಸಿದೆ. ರಂಗಜ್ಜ ಫಸ್ಟ್ ಏಡ್ ಬಾಕ್ಸ್ ತಂದು ನನ್ನ ಕೈಗಿತ್ತರು. ಅವರ ಕಾಲನ್ನು ತೊಡೆಯ ಮೇಲಿರಿಸಿಕೊಂಡು ಹತ್ತಿಯಿಂದ ರಕ್ತವನ್ನು ಒರೆಸಿ ಔಷಧಿ ಹಚ್ಚಿ ಬ್ಯಾಂಡೇಜ್ ಮಾಡಿದೆ. ಅವರ ಮುಖವನ್ನು ನೋಡದೆ ಹೊರಡಲು ಮುಂದಾದವನು ಕ್ಷಣ ನಿಂತು, ರಂಗಜ್ಜ, ಹೇಳ್ಬಿಡಿ ಇವರಿಗೆ, ಜಾಸ್ತಿ ಖುಷಿಪಡೋ ಅವಶ್ಯಕತೆ ಇಲ್ಲ ಅಂತ. ಇವರ ಮಗನಾಗಿ ಹುಟ್ಟಿದ ಪಾಪಕ್ಕೆ ಇದನ್ನೆಲ್ಲ ಮಾಡಲೇಬೇಕಿದೆ ಎಂದು ಅಲ್ಲಿ ನಿಲ್ಲದೆ ರೂಮಿನತ್ತ ಹೊರಟುಬಿಟ್ಟೆ.
ಮರುದಿನ ವೈಶಾಖ್ ಮೈಸೂರಿಗೆ ಹೊರಡಲು ತಯಾರಾಗಿ ನಿಂತುಬಿಟ್ಟಿದ್ದ. ಆರೋಹಿಯ ಮುಖವಂತೂ ಮಂಕಾಗಿ ಹೋಗಿತ್ತು. ವೈಶೂ, ಇನ್ನೆರಡು ದಿನ ಇದ್ದು ಹೊರಡಬಹುದಿತ್ತು, ಏನ್ ಅರ್ಜೆಂಟ್? ಎಂದೆ. ಇಲ್ಲ ಪ್ರಜ್ಞಾ, ನಾನು ಹೋಗ್ಲೇಬೇಕು. ನಂಗೆ ಕೆಲಸ ಇದೆ. ನಿನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ ಅಷ್ಟೆ. ಮತ್ತೆ ಯಾವಾಗಾದ್ರೂ ಬರ್ತೀನಿ ಎಂದ. ನೋಟ ಮಾತ್ರ ಆರೋಹಿಯತ್ತಲೇ ಇತ್ತು. ಹೌದಾ, ನೆಕ್ಸ್ಟ್ ಟೈಮ್ ಕೂಡ ನನ್ನನ್ನೇ ನೋಡೋಕೆ ಬರ್ತೀಯಾ? ನಗುತ್ತಾ ಅವನ ಕಾಲೆಳೆಯುವಂತೆ ಕೇಳಿದೆ. ಪ್ರಜ್ಞಾ, ಸ್ಟಾಪ್ ಜೋಕಿಂಗ್ ಎಂದವ ಆರೋಹಿಯತ್ತ ತಿರುಗಿ, ಮಿಸ್ ಆರೋಹಿ, thank you ನಿಮ್ಮ ಮನೆಯಲ್ಲಿ ಇರಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ನೆಕ್ಸ್ಟ್ ಟೈಮ್ ನಾನು ಬಂದಾಗ ಕಾಫಿಗೆ ಟೀ ಪೌಡರ್ ಕಡಿಮೆ ಹಾಕಿ, ಜಾಸ್ತಿ ಹಾಕಿದ್ರೆ ಕುಡಿಯಕ್ಕಾಗಲ್ಲ ಎಂದು ನಕ್ಕನು. ಅವಳು ಪ್ರತಿಯಾಗಿ ನಕ್ಕಳು. ಇವರ ಕಾಫಿ ಟೀ ಕತೆ ಇವತ್ತಿಗೆ ಮುಗಿಯುವುದಿಲ್ಲ ಎಂದುಕೊಂಡು ನಾನೂ ಕಿರುನಗೆ ಸೂಸಿದೆ. ವೈಶಾಖ್ ಹೊರಟ ನಂತರ ಆರು ಸಹ ಆಫೀಸಿಗೆ ಹೊರಟಳು. ನನಗೆ ಆರಡಿ ಡೈನೋಸರ್ ನೆನಪಾಗಿದ್ದ. ಇಂದೇನು ಹೊಸ ನಾಟಕ ಮಾಡುವನೋ, ಮತ್ತೆ ನನಗೆ ತೊಂದರೆ ಕೊಡಲು ಅದೇನು ಯೋಚನೆ ಹಾಕಿದ್ದನೋ? ನನ್ನ ಮನವೇಕೋ ಕದಡಿತು. ಅವನ ಮುಖ ನೋಡಿದರೆ ಫಾರ್ಮ್ಹೌಸ್ನಲ್ಲಿ ಮೃಗದಂತೆ ನನ್ನ ಮೈಮೇಲೆರಗಿದ್ದೇ ನೆನಪಾಗುತ್ತದೆ. ದಿನಪೂರ್ತಿ ಅವನೆದುರು ಹೇಗಿರಲಿ, ಹೇಗೆ ಎದುರಿಸಲಿ ಅವನನ್ನು? ತಪ್ಪು ಮಾಡಿರುವುದು ಅವನು, ನಾಚಿಕೆಯಾಗಬೇಕಿರುವುದು ಅವನಿಗೆ. ನಾನೇಕೆ ಹೆದರಲಿ? ನಾನೇ ಸಮಾಧಾನ ಮಾಡಿಕೊಂಡು ಆಟೋ ಹಿಡಿದು ಆಫೀಸ್ ಕಡೆ ಹೊರಟೆ. ಅವನನ್ನು ನೆನೆದು ಕಸಿವಿಸಿಗೊಳ್ಳುತ್ತಿದ್ದ ಮನಸ್ಸು ಮಾಹಿಯನ್ನು ನೆನೆದಾಕ್ಷಣ ಶಾಂತವಾಗಿಬಿಡುತ್ತಿತ್ತು. ಮುಖದಲ್ಲಿ ತಿಳಿಯಾದ ಮಂದಹಾಸ ಮೂಡುತ್ತಿತ್ತು. ಇದ್ದಕ್ಕಿದ್ದಂತೆ ಆಟೋ ನಿಂತುಬಿಟ್ಟಿತು. ಅಣ್ಣ, ಏನಾಯ್ತು, ಯಾಕೆ ನಿಲ್ಸಿದ್ದು ಎಂದೆ. ಮೇಡಂ, ಮುಂದೆ ರೋಡ್ ಜಾಮ್ ಆಗಿದೆ, ಹೋಗೋಕಾಗಲ್ಲ ಎಂದರು. ನಾನು ಕೆಳಗಿಳಿದು ನೋಡಿದೆ. ಜನರೆಲ್ಲ ಮುತ್ತಿದ್ದರು. ಏನಾಗಿದೆ ಅಲ್ಲಿ ಎಂದು ಕುತೂಹಲದಿಂದ ಅತ್ತ ನಡೆದೆ. ಜನರನ್ನು ಸರಿಸಿ ಮುಂದೆ ಬಂದವಳು ಅಲ್ಲಿನ ದೃಶ್ಯವನ್ನು ಕಂಡು ತಲೆ ತಿರುಗಿದಂತಾಯಿತು. ಬೈಕ್ ಸವಾರನೊಬ್ಬನಿಗೆ ಲಾರಿಯೊಂದು ಡಿಕ್ಕಿ ಹೊಡೆದಿತ್ತು. ಬೈಕ್ ಸವಾರ ಸ್ಪಾಟ್ ಔಟ್. ಅವನ ರಕ್ತಸಿಕ್ತವಾದ ದೇಹ ಅನಾಥವಾಗಿ ಬಿದ್ದಿತ್ತು. ಆ ಜಾಗ ಪೂರ್ತಿಯಾಗಿ ರಕ್ತದಿಂದ ತೊಯ್ದು ಹೋಗಿತ್ತು. ಅದನ್ನು ಕಂಡು ಉಸಿರುಗಟ್ಟಿದಂತಾಯಿತು. ಆಕ್ಸಿಡೆಂಟ್ ಕೇಸ್ ಎಂದು ಗೊತ್ತಿದ್ದರೆ ನಾನು ನೋಡಲು ಬರುತ್ತಲೇ ಇರಲಿಲ್ಲ. ಕಣ್ಣುಗಳು ಮಂಜಾಗತೊಡಗಿದವು. ದೇಹ ನಿಶ್ಯಕ್ತಗೊಂಡು ಪ್ರಜ್ಞೆ ತಪ್ಪಿ ಬಿದ್ದೆ. ಇವತ್ತು ಆಫೀಸಿಗೆ ಹೊರಡಲು ಯಾಕೋ ಮನಸ್ಸಿಲ್ಲ. ಅವಳನ್ನು ಎದುರಿಸುವುದು ಹೇಗೆ ಎಂಬುದೇ ದೊಡ್ಡ ಸಮಸ್ಯೆಯಾಗಿ ಕಾಡುತ್ತಿತ್ತು. ಆದರೆ ನನ್ನ ತಪ್ಪಿಗೆ ಕ್ಷಮೆ ಕೇಳಲೇಬೇಕಲ್ಲ, ಹೋಗದೆ ವಿಧಿಯಿಲ್ಲ. ಡ್ರೈವ್ ಮಾಡುತ್ತಿದ್ದವನ ತಲೆಯ ತುಂಬ ಅವಳೇ ತುಂಬಿಕೊಂಡಿದ್ದಳು. ರಾಕ್ಷಸಿ, ಬರೀ ನಂಗೆ ಕೋಪ ಬರಿಸೋದೇ ಆಯ್ತು ಅವಳಿಗೆ. ನಾನಾಗೇ ಯಾರ ತಂಟೆಗೂ ಹೋಗುವುದಿಲ್ಲ. ಇವಳು ಏನಾದ್ರೂ ಎಡವಟ್ಟು ಮಾಡಿ ನಾನು ತಪ್ಪು ಮಾಡುವಂತೆ ಮಾಡುತ್ತಾಳೆ. ನನ್ನ ಜೀವನದಲ್ಲಿ ಬಂದಿರುವ ಅನಿರೀಕ್ಷಿತ ಅನಾವಶ್ಯಕ ಅತಿಥಿ ಎನ್ನುತ್ತಲೇ ಕಾರು ಚಲಾಯಿಸುತ್ತಿದ್ದವನು ಥಟ್ಟನೆ ಬ್ರೇಕ್ ಹಾಕಿದೆ. ಮುಂದೆ ರೋಡ್ ಜಾಮ್ ಆಗಿತ್ತು. ಯಾವುದೋ ಆಕ್ಸಿಡೆಂಟ್ ಕೇಸ್ ಇರಬಹುದು. ಆದರೆ ಎರಡು ಗುಂಪು ಸೇರಿರುವ ಹಾಗಿದೆ. ಕುತೂಹಲದಿಂದಲೇ ಜನರ ಗುಂಪನ್ನು ಚದುರಿಸಿ ಮುಂದೆ ಹೋಗಿ ನೋಡಿದೆ. ಆಕ್ಸಿಡೆಂಟ್ ಆಗಿದ್ದ ಡೆಡ್ ಬಾಡಿಯನ್ನು ಆಂಬ್ಯುಲೆನ್ಸ್ಗೆ ಸಾಗಿಸುತ್ತಿದ್ದರು. ಆ ರಕ್ತವನ್ನು ನೋಡಲಾಗದೆ ಅರೆಕ್ಷಣ ಕಣ್ಮುಚ್ಚಿದ್ದೆ. ಅಬ್ಬಾ, ಎಷ್ಟು ಭೀಕರ ಅಪಘಾತ ಇದು ಎಂದುಕೊಳ್ಳುತ್ತಿದ್ದಂತೆ ನನ್ನ ದೃಷ್ಟಿ ಮತ್ತೊಂದು ಕಡೆ ಸುತ್ತುವರೆದಿದ್ದ ಜನರತ್ತ ಹರಿಯಿತು. ಅಲ್ಲೇನಾಗಿದೆ?
ಅಲ್ಲಿ? ಹೋಗಿ ನೋಡಿದರೆ ಎಚ್ಚರವಿಲ್ಲದೆ ಬಿದ್ದಿರುವ ಪ್ರಜ್ಞಾ. ನನಗೆ ಗಾಬರಿಯಾಯಿತು. ಪ್ರಜ್ಞಾ ಎಂದು ಕೂಗುತ್ತಾ ಅವಳ ತಲೆಯನ್ನು ನನ್ನ ತೊಡೆಯ ಮೇಲಿರಿಸಿಕೊಂಡು ಅವಳನ್ನು ಎಚ್ಚರಿಸಲು ಪ್ರಯತ್ನಿಸಿದೆ. ಸರ್, ಈ ಹುಡುಗಿ ನಿಮಗೆ ಗೊತ್ತಾ? ಪಕ್ಕದಲ್ಲಿ ನಿಂತಿದ್ದ ವ್ಯಕ್ತಿಯೊಬ್ಬರು ಕೇಳಿದರು. ಹಾಂ ಹೌದು, ಏನಾಯ್ತು ಇವಳಿಗೆ? ನನ್ನ ಧ್ವನಿ ಕಂಪಿಸುತ್ತಿತ್ತು. ಆಕ್ಸಿಡೆಂಟ್ ಆಗಿರೋದನ್ನ ನೋಡಿ ಮೂರ್ಛೆ ತಪ್ಪಿ ಬಿದ್ದುಬಿಟ್ರು. ಎಷ್ಟೇ ಟ್ರೈ ಮಾಡಿದ್ರೂ ಎಚ್ಚರ ಆಗ್ಲಿಲ್ಲ ಎಂದರು. ಥೋ, ಇವಳಿಗೆ ಪ್ರಜ್ಞಾ ಅಂತ ಯಾರು ಹೆಸರಿಟ್ಟರೋ, ಯಾವಾಗ್ಲೂ ಪ್ರಜ್ಞೆ ತಪ್ಪಿ ಬೀಳೋದೇ ಆಯ್ತು. ಹಣೆಗಟ್ಟಿಸಿಕೊಂಡು ಅವಳನ್ನೆತ್ತಿಕೊಂಡೆ. ಅಷ್ಟರಲ್ಲಿ ಹುಡುಗಿಯೊಬ್ಬಳು ನನ್ನ ಬಳಿ ಬಂದು, ಸರ್, ನೀವು ವಿಭೋದ್ ತ್ರಿವೇದಿ ಅಲ್ವಾ, most handsome and youngest businessman? Wow, ನಾನು ಟಿವಿಯಲ್ಲಿ ನೋಡಿದ್ದೆ, ಇವತ್ತೇ ನೇರವಾಗಿ ನೋಡುತ್ತಿರುವುದು. ಒಂದ್ ಸೆಲ್ಫಿ ಪ್ಲೀಸ್ ಎಂದು ಹಲ್ಲುಗಿಂಜುತ್ತಾ ಮೊಬೈಲ್ ಹೊರತೆಗೆದಳು. ನನಗೆ ತಲೆ ಚಚ್ಚಿಕೊಳ್ಳುವಂತಾಯ್ತು. ಈ ಸಮಯದಲ್ಲಿ ಸೆಲ್ಫಿ ಬೇಕಾ? Sorry, it's not time to take the selfie. Come to my office. ನಾನು ವ್ಯಂಗ್ಯವಾಗಿ ಹೇಳಿದ್ದರೂ ನನ್ನ ಮುಖದಲ್ಲಿ ಗಾಂಭೀರ್ಯವಿತ್ತು. ಸರ್, ಈ ಹುಡುಗಿ ನಿಮ್ಮ ಗರ್ಲ್ ಫ್ರೆಂಡಾ? ಆ ಹುಡುಗಿ ಯಾಕೋ ನನ್ನ ಬೆನ್ನು ಬಿಡುವಂತೆ ಕಾಣಲಿಲ್ಲ. ಆ ಹುಡುಗಿಯತ್ತ ಉರಿನೋಟ ಬೀರಿ, ಇಲ್ಲ, ನನ್ನ ವೈಫ್ ಎಂದು ಖಾರವಾಗಿ ಹೇಳಿ ಕಾರ್ನತ್ತ ನಡೆದೆ. ನನ್ನ ತೋಳಲ್ಲಿ ಬೆಚ್ಚಗೆ ಮಲಗಿದ್ದಳವಳು. ಮುಂದುವರೆಯುವುದು.